ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Samrat manju. ಏನಿವತ್ತು ಬಿ ಬಿ ಎಂ ಪಿ ಮುಖ್ಯ ಕಚೇರಿಗೆ ಬಂದಿದ್ದೀವಿ, ಮುಖ್ಯ ಆಯುಕ್ತರನ್ನ ಭೇಟಿಯಾಗ್ಲಿಕ್ಕೆ ಬಂದಿದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ಈಗೇನು ಬರೋ ಶುಕ್ರವಾರ ಈದ್ ಮಿಲಾದ್ ಏನೋ ಹಬ್ಬ ಇದೆ ಮುಸ್ಲಿಂ ಬಾಂಧವರದು, ಅವ್ರಿಗೆಲ್ಲ ಶುಭವಾಗಲಿ, ನಾನು ಕೂಡ ಶುಭಾಶಯನ ಕೋರ್ತೀನಿ. ಆದರೆ ನಾವು ಈಗ ಜೆ ಸಿ ರೋಡಿಗೆ ಏನೋ ಒಂದು ಕಾರ್ಯದ ಮೇಲೆ ಹೋಗಿದ್ವಿ, ಅಲ್ಲಿ ಎಲ್ಲಿ ನೋಡ್ರು ಬೋರ್ಡ್ಗಳು ಹಾಕಿದ್ರು. ನಮಗೆ ಒಂದು ಡೌಟ್ ಬಂತು, ನಾವು ಇಲ್ಲಿ ಭಾರತ ದೇಶದಲ್ಲಿದ್ದೀವಾ ಅಥವಾ ಕರ್ನಾಟಕದಲ್ಲಿದ್ದೀವಾ, ಇಲ್ಲ ಹೊರರ ದೇಶಗಳೆಲ್ಲಾದರೂ ಈ ಪಾಕಿಸ್ತಾನೋ ಬಾಂಗ್ಲಾನೋ ಈ ಅರಬ್ ಕಂಟ್ರಿಗೆ ಏನಾದ್ರು ಹೋಗಿದ್ವಾ ಅಂತೇಳಿ ಭಾಳ ನಮಗೆ ನೋವಾಯಿತು. ಹಾಗಾಗಿ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಯವರು, ನಮ್ಮ ಹೆಣ್ಮಕ್ಳು, ರಾಜ್ಯಾಧ್ಯಕ್ಷಗಳೆಲ್ಲ ಬಂದು ಬಿ ಬಿ ಎಂ ಪಿ ಅಧಿಕಾರಿಗೆ, ಬಿ ಬಿ ಎಂ ಪಿ ಒಂದು ಆಯುಕ್ತರಿಗೆ ಮನವಿಯನ್ನು ಕೊಟ್ವಿ. ಅವರು ಕೂಡ ಹೇಳಿದ್ವಿ, ಇಲ್ಲಿಂದ ನೀವು ನಡ್ಕೊಂಡು ಹೋಗಿ ನೋಡುವಂಥದ್ದು ಜಾಗದಲ್ಲೇ ಈ ರೀತಿ ಬೋರ್ಡ್ಗಳು ಹಾಕಿದ್ದಾರೆ, ನಮ್ಗೇನು ಅರ್ಥನೂ ಆಗೋದಿಲ್ಲ ಅದು ಅಂತ ನೀವು ಆ್ಯಕ್ಷನ್ ತಗೊಳ್ತಿದ್ರಿ, ನಿಮ್ಗೇನು ಕಣ್ಣು ಕಾಣಿಸೋದಿಲ್ವಾ ಇಂಥದ್ದು ಅಂತೇಳಿ ಅವ್ರಿಗೂ ಕೂಡ ನಾವು ಛೀಮಾರಿ ಹಾಕಿ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ವಿ. ಭಾಳ ಒಂದು ಮರ್ಯಾದೆಯಾಗಿ ಅವ್ರ ಮನವಿಯನ್ನು ಕೊಟ್ಟಿದ್ವಿ. ಇದನ್ನು ಆ್ಯಕ್ಷನ್ ತಗೋಬೇಕು. ಮುಸ್ಲಿಂ ಬಾಂಧವರು ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ನೀವು ಯಾವುದೋ ಅರಬ್ ಭಾಷೆಗಳಲ್ಲಿ ನೀವು ಬೋರ್ಡ್ಗಳು ಹಾಕೋದ್ರಿಂದ ನಾವು ನಮಗೂ ಗೊತ್ತಾಗೋದಿಲ್ಲ, ಬೇರೆ ಭಾಷೆಗಳು ಯಾರಿಗೂ ಗೊತ್ತಾಗೋದಿಲ್ಲ, ನಿಮಗೂ ನಿಮ್ಮ ಕುಟುಂಬದವ್ರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ನಾನು ಭಾಳ ವಿನಮ್ರತೆಯಿಂದ ನಮ್ಮ ಸ್ನೇಹಿತರಿಗೆಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ಕನ್ನಡವನ್ನು ಅರವತ್ತು ಪರ್ಸೆಂಟ್ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ನೀವು ಬೆಳಿತೀರಿ ಅಂತ ಹೇಳ್ತಾ, ಯಾರ್ಯಾರು ಈ ಬೋರ್ಡ್ಗಳನ್ನು ಈ ರೀತಿ ಅನ್ಯ ಭಾಷೆಗಳಲ್ಲಿ ಹಾಕಿದರೆ ಅವರೆಲ್ಲ ಅರವತ್ತು ಪರ್ಸೆಂಟು ನಮ್ಮ ಕನ್ನಡವನ್ನು, ಕನ್ನಡ ಭಾಷೆಯನ್ನು ಹಾಕಬೇಕು ಅಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ನಾನು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಆತ್ಮೀಯ ಬಂಧುಗಳೇ ಹಾಗೂ ಕರ್ನಾಟಕದ ಎಲ್ಲ ಹೋರಾಟಗಾರ ಮಿತ್ರರೇ, ಈ ದಿನ ಏನಿವತ್ತು ಬಿ ಬಿ ಎಂ ಪಿ ಕಚೇರಿಗೆ ನಾವು ಆಗಮಿಸಿದ್ದೀವಿ. ಕಾರಣ ಇಷ್ಟೇ, ಬರುವ ಶುಕ್ರವಾರ ಮುಸ್ಲಿಂ ಬಾಂಧವರು ಒಂದು ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ಈದ್ ಮಿಲಾದ್ ಹಬ್ಬಕ್ಕೆ ಎಲ್ಲ ಕನ್ನಡ ಪರ ಹೋರಾಟಗಾರರ ಪರವಾಗಿ ಶುಭವನ್ನ ಕೋರ್ತೀವಿ. ಇವತ್ತು ಕರ್ನಾಟಕದಲ್ಲಿ ಇದ್ದೀವಿ, ಅದರಲ್ಲೂ ಬೆಂಗಳೂರಿನಲ್ಲಿದ್ದೀರಾ, ಕನ್ನಡ ಭಾಷೆಯನ್ನ ನೀವು ಮಾತಾಡ್ತಾ ಇದ್ದೀರಾ, ಎಲ್ಲರಿಗೂ ಕನ್ನಡ ಗೊತ್ತು. ಆದ್ರೆ ನಿಮ್ಮ ಒಂದು ಹಬ್ಬಕ್ಕೆ ಶುಭ ಕೋರ್ಲಿಕ್ಕೆ ಇವತ್ತು ಉರ್ದು ಭಾಷೆಯಲ್ಲಿ ಬ್ಯಾನರ್ಗಳನ್ನ ಹಾಕಿದ್ದೀರಾ. ಅದು ಒಂದು ಅಥವಾ ಎರಡು ಬ್ಯಾನರ್ ಅಲ್ಲ, ಸಾವಿರಾರು ಬ್ಯಾನರ್ಗಳನ್ನ ರಾಜಾರೋಷವಾಗಿ ನೀವು ಯಾವುದು ಹೆದರಿಕೆ ಇಲ್ಲದೆ, ಯಾವುದೇ ಯಾವುದಕ್ಕೂ ಅಂಜದೆ ರಾಜಾರೋಷವಾಗಿ ಹಾಕಿದ್ದೀರಾ. ಇದು ಕರ್ನಾಟಕದಲ್ಲಿದ್ದಾಗ ಕನ್ನಡವನ್ನ ನೀವು ಬಳಸಬೇಕು, ಇಂಗ್ಲಿಷನ್ನ ಬಳಸಬೇಕೆಂಬಂತಹ ಒಂದು ಸ್ವಲ್ಪ ಆದ್ರೂ ಪರಿಜ್ಞಾನ ತಮ್ಮಲ್ಲಿ ಇರಬೇಕಾಗಿತ್ತು. ಇವತ್ತು ಕರ್ನಾಟಕದಲ್ಲಿ ತಾವು ಬ್ಯಾನರ್ಗಳನ್ನ ಹಾಕಿದ್ದೀರಾ, ಎಲ್ಲೂ ಸಹ ಕನ್ನಡವನ್ನ ಬಳಸಿಲ್ಲ. ಎಲ್ಲೂ ಸಹ ಕನ್ನಡವನ್ನ ಬಳಸಿದರೆ ಎಲ್ಲೂ ಸಹ ಕನ್ನಡವನ್ನು ಬಳಸದೆ ನೀವು ಬ್ಯಾನರ್ಗಳನ್ನ ಹಾಕಿದ್ದೀರಾ. ಆದಷ್ಟು ಬೇಗ ಕೂಡಲೇ ಎಲ್ಲ ಬ್ಯಾನರ್ಗಳನ್ನ ತೆರವುಗೊಳಿಸಿ ಕರ್ನಾಟಕದಲ್ಲಿರ್ತಕ್ಕಂತಹ ಕನ್ನಡ ಭಾಷೆಯನ್ನ ತಾವು ಪ್ರಮುಖವಾಗಿ ಬಳಸ್ಕೊಂಡು ಬ್ಯಾನರ್ಗಳನ್ನ ಹಾಕ್ಬೇಕು. ಒಂದು ವೇಳೆ ಹೋರಾಟಗಾರರು ಮತ್ತು ಪ್ರತಿಭಟನೆ ಮಾಡಿದ್ರೆ ಪೊಲೀಸರು ನಮ್ಮ ಮೇಲೆ ದೂರುಗಳನ್ನ ದಾಖಲಿಸ್ತೀರಾ. ನೇರವಾಗಿ ಏನಾದರೂ ಮುಸ್ಲಿಂ ಬಾಂಧವರಲ್ಲಿ ಹೋಗಿ ಬೇಡ್ಕೊಂಡು ತೆರ್ಕೊ ತೆರವುಗೊಳಿಸಿ ಕರ ಬ್ಯಾನರ್ಗಳಂತ ಹೇಳಿದ್ರೆ ಕೋಮು ಗಲಭೆ ಸೃಷ್ಟಿ ಆಗ್ತದೆ ಅಂತ ಹೇಳ್ತೀರಾ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳೇ ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳೇ, ತಾವು ಕೂಡಲೇ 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 ಆ ಸ್ಥಳಗಳಿಗೆ ಪ ಹೋಗಿ ಏನು ಇವತ್ತು ಉರ್ದು ಭಾಷೆಯಲ್ಲಿ ಹಾಕಿರ್ತಕ್ಕಂತಹ ಬ್ಯಾನರ್ಗಳನ್ನ ಕೂಡಲೇ ತೆರವುಗೊಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಆ, ಹೋರಾಟ ಮಾಡೋದೇನು ದೊಡ್ಡ ವಿಷಯ ಅಲ್ಲ ಹೋರಾಟಗಾರರಿಗೆ. ಎಲ್ಲೂ ಸಹ ಹಬ್ಬದ ಹಬ್ಬದ ಒಂದು ವಾತಾವರಣ ಇರ್ತಕ್ಕಂತಹ ಮುಸ್ಲಿಂ ಬಾಂಧವರನ್ನ ಕೆರಳಿಸುವಂಥದ್ದು ಬೇಡ, ಅಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡೋದು ಬೇಡ ಎಂಬಂತಹ ಒಂದೇ ಒಂದು ದೃಷ್ಟಿಯಿಂದ ನಾವು ಇವತ್ತು ಕಾನೂನಾತ್ಮಕವಾಗಿ ಪತ್ರದ ಮುಖಾಂತರ ಒಂದು ಮನವಿಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಗಮನಿಸಿದಂತಹ ಮುಸ್ಲಿಂ ಬಾಂಧವರು ಕೂಡಲೇ ಎಲ್ಲೆಲ್ಲಿ ನೀವು ಮುಸ್ಲಿಂ ಆದ್ರೆ ಉರ್ದು ಭಾಷೆಯಲ್ಲಿ ಹಾಕಿರ್ತಕ್ಕಂಥ ಬ್ಯಾನರ್ಗಳನ್ನ ತೆರವುಗೊಳಿಸ್ಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತೀವಿ. ನಮಸ್ಕಾರ.
ಆತ್ಮೀಯ ಎಲ್ಲ ಕನ್ನಡದ ಬಾಂಧವರೇ ಹಾಗೂ ನಮ್ಮ ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲರೂ ಕೂಡ ಕನ್ನಡದ ಬಾಂಧವರೇ. ಅವ್ರು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಯಾರೇ ಇದ್ರೂ ಕೂಡ ನಾವೆಲ್ಲ ಕನ್ನಡದ ಬಾಂಧವರು, ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ಬದುಕಿದಂಥವ್ರು. ಆದರೆ ಇವತ್ತು ನಾವೇ ಕನ್ನಡಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಬೇಸರ. ಏನು ಈದ್ ಮಿಲಾದ್ ಎನ್ನುವಂಥ ಹಬ್ಬ ಏನು ಸದ್ಯ ಬರ್ತಾ ಇದೆ, ಆ ಹಬ್ಬದ ಕುರಿತಾಗಿ ನಗರದಲ್ಲಿ ಎಲ್ಲೆಂದರಲ್ಲಿ ಉರ್ದು ಬ್ಯಾನರ್ಗಳು, ಇನ್ನೂ ಬೇರೆ ಬೇರೆ ಭಾಷೆಯ ಬ್ಯಾನರ್ಗಳು ನಮಗೆ ಕಣ್ಣಿಗೆ ಕಾಣ ಸಿಗ್ತಾ ಇವೆ. ನಾವು ಮೊದಲನೇದಾಗಿ ಕೇಳೋದು, ಆ, ಈ ನ್ಯಾಯಾಲಯದ ಒಂದು ಆದೇಶವನ್ನ ಬಿ ಬಿ ಎಂ ಪಿ ಅಧಿಕಾರಿಗಳು ಪಾಲಿಸ್ತಾ ಇದ್ದಾರಾ ಇಲ್ವಾ ಅನ್ನುವಂಥದ್ದು. ಯಾಕೆಂದ್ರೆ ಅವ್ರ ಗಮನಕ್ಕೆ ಇದು ಬರಲಿಲ್ಲ ಅಂತಂದ್ರೆ ನಾವು ಅವ್ರ ಗಮನಕ್ಕೆ ತರುವಂತ ಕೆಲಸವನ್ನ ಇವತ್ತು ಮಾಡಿದೀವಿ. ಆದಷ್ಟು ಬೇಗ ಈ ಕರ್ನಾಟಕದಲ್ಲಿ ಕನ್ನಡದ ಒಂದು ಬಿಟ್ರೆ, ಕನ್ನಡದ ನಾಮಫಲಕಗಳು ಬಿಟ್ರೆ ಬೇರೆ ಯಾವ ಭಾಷೆಯ ನಾಮಫಲಕಗಳು ಕೂಡ ನಮಗೆ ಅವಶ್ಯಕತೆ ಇಲ್ಲ, ಅದನ್ನ ಹಾಕುವಂಥದ್ದು ಬೇಡ. ಇಲ್ಲಿ ಬೇರೆ ಯಾವುದೇ ಉದ್ದೇಶದಿಂದ ಇಲ್ಲ, ಇಲ್ಲಿ ಕನ್ನಡ ರಾರಾಜಿಸ್ಬೇಕು ಅನ್ನುವಂಥ ಉದ್ದೇಶ. ಆದಷ್ಟು ಬೇಗ ಪಾಲಿಕೆ ಅಧಿಕಾರಿಗಳು ಆ ಒಂದು ಬ್ಯಾನರ್ಗಳನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ.
ಮೇಡಮ್.
ಸುಮಾರು ದಿನದಿಂದ ನಾವು ಎಲ್ಲ ಕಡೆ ಇದ್ರ ಬಗ್ಗೆ ಮನವಿ ಮಾಡ್ತಾ ಇದ್ವಿ. ಇವತ್ತು ಇಲ್ಲಿ ಬಿ ಬಿ ಎಂ ಪಿ ಆಫೀಸಿಗೆ ಬಂದು ಕಮಿಷನರ್ಗೂ ಕೊಟ್ಟು ತಲುಪಿಸಿದ್ವಿ ನಾವು. ಇದೇ ಎಲ್ಲ ಕಡೆ ಉರ್ದು ಭಾಷೆಯಲ್ಲಿ ಸುಮಾರು ಕಡೆ ಹಾಕಿದ್ದಾರೆ, ಬೇಡ ಕನ್ನಡದಲ್ಲಿ ಹಾಕಿ ಅಂತ ನಾವು ಕೇಳ್ತಾ ಇದ್ದೀವಿ. ನೋಡಿ, ನಾವು ಬೇರೆ ಸ್ಟೇಟ್ಗೆ ಎಲ್ಲೇ ಹೋದ್ರು ನಾವು ಬೇರೆಯವ್ರನ್ನ ಕೇಳ್ಬೇಕು, ಅಲ್ಲಿ ಕನ್ನಡ ಬರೋರ್ನ ಹಿಡಿದು ಇದು ಯಾವ ಊರು ಅಂತ ಕೇಳ್ಬೇಕು ಅಂತ ಪರಿಸ್ಥಿತಿ ನಮಗಿರುತ್ತೆ. ಇವತ್ತು ಇವರು ಇಲ್ಲೇ ಇದ್ದು ಇವರು ಈ ತರ ಮಾಡೋದು ಒಳ್ಳೇದಲ್ಲ. ಆದಷ್ಟು ಬೇಗ ಇದನ್ನ ಈ ತರ ಬೋರ್ಡ್ಗಳನ್ನ ತೆರವುಗೊಳಿಸಿ ಅಂತ ಕೇಳ್ಕೊಳ್ತಾ ಇದೀವಿ ನಾವು. ಶಿವಶಕ್ತಿ ಮಹಿಳಾ ಸಂಘದಿಂದ ಉಮಾದೇವಿ.
ಟಾಟಾ. ಎಲ್ಲರಿಗೂ ನಮಸ್ಕಾರ. ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಇವತ್ತಿನ ಹಬ್ಬದ ವಿಶೇಷವಾಗಿ ಎಲ್ಲ ಕಡೆಗೂ ಬ್ಯಾನರ್ಗಳು ಹಾಕಿದ್ದೀರಾ, ಮುಸ್ಲಿಂ ಹಬ್ಬದ ವಿಶ್- ಆ, ಶುಭಾಶಯ ಕೋರಿ ಎಲ್ಲ ಉರ್ದು ಭಾಷೆಯಲ್ಲಿ ಹಾಕಿದ್ದೀರಾ. ಇದು ಕರ್ನಾಟಕ ಆಗಿರೋದ್ರಿಂದ ಕನ್ನಡಕ್ಕೆ ಪ್ರಾಮುಖ್ಯತೆ ನೀಡಿ. ದಯವಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ಕನ್ನಡನ ಉಳಿಸಿ.
ಆಯುಕ್ತರಿಗೆ ಒಂದು ದೂರನ್ನ ಕೊಡೋಕ್ಕೆ ಬಂದಿದ್ದೀವಿ. ಮುಂದಿನ ಶುಕ್ರವಾರ ಆ, ಮುಸ್ಲಿಂ ಬಾಂಧವರು ಆ, ಹಬ್ಬವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಉರ್ದು ಬ್ಯಾನರ್ಗಳನ್ನು ಹಾಕಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಮೆಮೊರಂಡಮನ್ನು ಕೊಟ್ಟಿದ್ದೀವಿ. ಏನಂದರೆ ನಾವು ಯಾರು ಭಾಷಾ ವಿರೋಧಿಗಳಲ್ಲ. ಇವತ್ತು ನಾವು ಆ, ಪ್ರೀತಿಯಿಂದ ಹೇಳ್ತಾ ಇದ್ದೀವಿ. ಆದರೆ ನೀವು ಆ ಅರವತ್ತು ಪರ್ಸೆಂಟ್ ಕನ್ನಡ, ನಲವತ್ತು ಪರ್ಸೆಂಟ್ ಇಂಗ್ಲೀಷನ್ನು ಹಾಕಿ ನಮ್ಮ ಆ, ದೇಶ, ನಮ್ಮ ಮರ್ಯಾದೆಯನ್ನು ಕಾಪಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಯಾಕೆಂದರೆ ನಾವು ಜ ಒಳ್ಳೆಯವ್ರಿಗೆ ಜನಗಳಿಗೆ ಏನು ಮಾಡಿದ್ರು ತೊಂದರೆ ಇಲ್ಲ. ಇವತ್ತು ನಾವು ಯಾರಿಗೂ ದ್ವೇಷ ಮಾಡ್ತಾ ಇಲ್ಲ, ಯಾರಿಗೂ ಕೇಡುಗನ್ನು ಮಾಡ್ತಾ ಇಲ್ಲ. ಇವತ್ತು ನಮ್ಮ ರಾಜ್ಯದ ಭಾಷೆಯನ್ನು ಉಳಿಸಿ ಅಂತ ಅಂತಂದು ಕೇಳ್ಕೊಡ್ತಾ ಇದ್ದೀವಿ. ನಮಸ್ಕಾರ.